ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಗುರು ಬಸವಣ್ಣನವರ ವಚನ ಹೀಗಿದೆ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ಒಳಿತು ಕೆಡುಕು, ಲಾಭ ಹಾನಿ, ಮಾನ ಅಪಮಾನ, ಕ್ಷೇಮಾದಿಗಳೆಲ್ಲವೂ ಪರಮಾತ್ಮನವು. ಅವನ ಕೃಪೆಯಿಲ್ಲದೆ ಏನೂ ಸಾಧ್ಯವಿಲ್ಲ. ಕಾಯಿ ಬಳ್ಳಿಯಿಂದ ರಸವನ್ನು ಹೀರಿ ಬೆಳೆದರೂ ಬಳ್ಳಿಗೆ ಭಾರವಾಗದಿರುವಂತೆ ನಿನ್ನ ಕೃಪೆಯಿಂದಲೇ ಬೆಳೆಯುತ್ತಿರುವ ನಾನು ನಿನಗೆಂದಾದರೂ ಹೊರೆಯಾಗುವೆನೆ ಎಂದು ಪರಮಾತ್ಮನಲ್ಲಿ ಕೇಳುವ ಬಸವಣ್ಣನವರು ತಮ್ಮ ಸಮರ್ಪಣಾಭಾವವನ್ನು ಈ ವಚನದ ಮೂಲಕ ವ್ಯಕ್ತಗೊಳಿಸಿದ್ದಾರೆ. ಶರಣು ಶರಣಾರ್ಥಿಗಳು.